ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇವರು ಮದುವೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವರ ತಂದೆ ತಾಯಿ ಜಾತಕನೂ ಸಹ ಎಲ್ಲೂ ತೋರಿಸಲಿಲ್ಲ, ಹಾಗೆ ಒಳ್ಳೆಯ ಮುಹೂರ್ತವನ್ನು ಸಹ ತೆಗೆದುಕೊಳ್ಳಿಲ್ಲ. ಗಡಿಬಿಡಿಯ ನಿರ್ಧಾರದಲ್ಲಿ ಮದುವೆಯನ್ನು ಮಾಡಿದ್ದಾರೆ. ಇವರ ಜಾತಕದ ಜನ್ಮ ಸಮಯ 11-11-82, 7:30 ಸಂಜೆ, ಶನಿವಾರ ಜನನ, ಚಿತ್ತ ನಕ್ಷತ್ರ 3ನೇ ಪಾದ, ಮಂಗಳೂರು. ಇವರು ಜಾತಕದಲ್ಲಿ ಇಷ್ಟೊಂದು ಕರ್ಮ ಬರಲಿಕ್ಕೆ ಕಾರಣ ಏನು ಅಂತ ನೋಡೋದಾದರೆ, ಇವರ ತಂದೆ ತಾಯಿಯಿಂದ ಯಾಕೆ ಸರಿಯಾಗಿ ಸಹಕಾರ ಸಿಗಲಿಲ್ಲ ಅನ್ನೋದನ್ನು ಮೊದಲು ನೋಡೋಣ. ತಂದೆಯ ಕಾರಕ ಗ್ರಹ ರವಿ, ತಾಯಿಯ ಕಾರಕ ಗ್ರಹ ಚಂದ್ರ. ಈ ಎರಡು ಗ್ರಹಗಳು ಲಗ್ನಕ್ಕೆ 6ನೇ ಮನೆಯಲ್ಲಿ ಶತ್ರು ಸ್ಥಾನದಲ್ಲಿ ಇರೋದ್ರಿಂದ ಈ ಜಾತಕರಿಗೆ ತಂದೆ ತಾಯಿಯ ಪರಿಪೂರ್ಣ ಸಹಕಾರ ಸಿಗಲಿಲ್ಲ. ಹಾಗೆ ರವಿ ತುಲಾರಾಶಿಯಲ್ಲಿ ನೀಚನಾಗಿದ್ದಾನೆ. ಚಂದ್ರ ಲಗ್ನಕ್ಕೆ 3ನೇ ಅಧಿಪತಿಯಾಗಿ ತುಲಾರಾಶಿಯಲ್ಲಿದ್ದು ಕರ್ಮಕಾರಕ ಶನಿ ಭಗವಾನರೊಟ್ಟಿಗೆ ಇರೋದ್ರಿಂದ ಇವರ ಜಾತಕದ ಕರ್ಮ ಜಾಸ್ತಿ ಆಗಿದೆ. ಇವ್ರದ್ದು ವೃಷಭ ಲಗ್ನ, ಮಿಥುನ ರಾಶಿಯಲ್ಲಿ ರಾಹು, ಕಟಕ ರಾಶಿಯಲ್ಲಿ ಮಾಂದಿ, ತುಲಾ ರಾಶಿಯಲ್ಲಿ ರವಿ, ಚಂದ್ರ, ಬುಧ, ಗುರು, ಶನಿ, ಶುಕ್ರ. 8ನೇ ಮನೆಯಲ್ಲಿ ಧನುಸು ರಾಶಿಯಲ್ಲಿ ಕುಜ, ಕೇತು. ಇಲ್ಲಿ ಮದುವೆಯನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಜಾತಕರಿಗೆ 8ನೇ ಮನೆಯಲ್ಲಿ ಕುಜ ಇರೋದ್ರಿಂದ, ಕೇತು ಇರೋದ್ರಿಂದ ಕುಜದೋಷ ಮತ್ತು ಸರ್ಪದೋಷ ಹಾಗೆ ಮಾಂಗಲ್ಯ ದೋಷ ಇತ್ತು. ಈ ಬಗ್ಗೆ ಸರಿಯಾದ ಪರಿಹಾರಗಳನ್ನು ಯಾವುದು ಮಾಡಿಕೊಳ್ಳದೆ ಇದ್ದದ್ರಿಂದ ಈ ಜಾತಕರ ಜೀವನದಲ್ಲಿ ಏರುಪೇರು ಉಂಟಾಯಿತು. ಇನ್ನು ಶನಿ ಭಗವಾನರು ಸಹ ಆರನೇ ಮನೆಯಲ್ಲಿ ಇದ್ದು ಯೋಗಕಾರಕರಾಗಿದ್ದರು. ಶತ್ರು ಸ್ಥಾನದಲ್ಲಿದ್ದು ಕುಜ ಮತ್ತು ಕೇತುವನ್ನು ನೋಡೋದ್ರಿಂದ ಇವರಿಗೆ ಪರಿಹಾರದ ಮಾರ್ಗವೇ ಸಿಗಲಿಲ್ಲ. ಇದರಿಂದ ಇವರ ಜೀವನವೇ ಒಂಟಿ ಜೀವನ ಆಯಿತು. ಹಾಗಿದ್ರೆ ಈ ಜಾತಕರು ಇನ್ನೊಂದು ಮದುವೆ ಆದರೆ ಹೇಗೆ ಪ್ರಶ್ನೆಯನ್ನು ಕೇಳ್ತಾರೆ. ಇಲ್ಲಿ ಇವರು ಇನ್ನೊಂದು ಮದುವೆ ಆಗುವ ವಿಚಾರಕ್ಕಿಂತ ಮುಂಚೆ ಈ ಜಾತಕರು ತನಗೆ ಸಂಬಂಧಪಟ್ಟಂಥ ಕರ್ಮದೋಷದ ಪರಿಹಾರಗಳನ್ನು ಯಾವುದನ್ನೂ ಮಾಡ್ಕೊಳ್ಳಿಕ್ಕಾಗಿಲ್ಲ. ಅದು ಅಲ್ಲದೆ ಇಲ್ಲಿ ಲಗ್ನಾಧಿಪತಿ ಶುಕ್ರ ಆಗಿರೋದ್ರಿಂದ ತುಂಬ ಸುಂದರವಾಗಿದ್ದಾರೆ, ಯಾರು ನೋಡಿರೂ ಆಕರ್ಷಣೆಗೆ ಒಳಗಾಗ್ತಾರೆ. ಇದನ್ನೇ ಕೆಲವರು ದುರುಪಯೋಗ ಪಡಿಸ್ಕೊಂಡು ನಾವು ಮದುವೆ ಆಗ್ತೀವಿ, ನಾವಾಗ್ತೀವಿ ಅಂತೇಳಿ ಮಿಸ್ಲೀಡ್ ಮಾಡಿ ಇವರ ಲೈಫಲ್ಲಿ ಮೋಸ ಮಾಡಿದ್ದಾರೆ. ಹಾಗಿದ್ರೆ ಇನ್ನೊಂದು ಮದುವೆ ಆಗಬೇಕು ಅಂದರೂ ಸಹ ಜಾತಕಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡಿಕೊಂಡೆ ಮದುವೆ ಆದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಇನ್ನು ಇವರು ಉದ್ಯೋಗ ಹೇಗೆ ಅಂತ ನಾವು ನೋಡಿದಾಗ ಲಗ್ನದಿಂದ 10ನೇ ಅಧಿಪತಿ ಶನಿ ಭಗವಾನರೇ ಆಗಿರೋದ್ರಿಂದ ಆರನೇ ಮನೆಯಲ್ಲಿ ಶತ್ರು ಸ್ಥಾನದಲ್ಲಿರೋದ್ರಿಂದ ಇವರು ಎಲ್ಲೇ ಉದ್ಯೋಗ ಮಾಡಲಿಕ್ಕೆ ಹೋಗಲಿ, ಕೆಲಸ ಮಾಡಲಿಕ್ಕೆ ಹೋಗಲಿ, ಒಳ್ಳೆಯ ಮನೋಭಾವದಿಂದ ಕೆಲಸವನ್ನು ಮಾಡ್ತಾರೆ, ಉದ್ಯೋಗವನ್ನು ಮಾಡ್ತಾರೆ. ಆದರೆ ಇವರಿಗೆ ಸರಿಯಾದ ಸಂಬಳ ಸಿಗೋದಿಲ್ಲ. ಎಲ್ಲೋದ್ರೂ ಕೆಟ್ಟವರ ಕಣ್ಣು ಇವರ ಮೇಲೆ ಬಿದ್ದೇ ಇರ್ತದೆ. ಇನ್ನು ಇವರು ಇಬ್ಬರು ಮಕ್ಕಳನ್ನು ಸಾಕಿಕೊಂಡು ಉದ್ಯೋಗ ಮಾಡಿಕೊಂಡು ಇವತ್ತು ತಾಯಿಯ ಮನೆಯಲ್ಲೂ ಇಲ್ಲದೆ ಬೇರೆ ಕಡೆ ಒಂಟಿ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ಈ ಜಾತಕರು ಮೊದಲಿಗೆ ಕಾಲಸರ್ಪ ದೋಷಕ್ಕೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಮಾಡಿಸ್ಬೇಕಿತ್ತು. ಇವರ ತಂದೆ ತಾಯಿಗಳು ಗಮನ ಹರಿಸಲಿಲ್ಲ, ಇವರು ಸಹ ಆ ಬಗ್ಗೆ ಗಮನ ಕೊಡಲಿಲ್ಲ. ಇವತ್ತು ಇವರ ಜೀವನವೇ ನರಕ ಜೀವನ ಆಗಿದೆ. ಇವರಿಗೆ ಮನೆಯಲ್ಲಿ ಯಾವುದಾದ್ರೂ ದೇವಿ ಸ್ತೋತ್ರ ಪಾರಾಯಣ ಮಾಡಿ ಅಂತ ಸಲಹೆ ಕೊಟ್ಟರೆ ಇವರ ಬಾಡಿಯಲ್ಲಿ ನೆಗೆಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಕಾರಣ ಮಾಂತ್ರಿಕ ದೋಷಕ್ಕೂ ಸಹ ಈ ಜಾತಕ ಒಳಪಟ್ಟಿದೆ. ಆದ್ದರಿಂದ ಇವರ ಜೀವನದಲ್ಲಿ ಯಾರನ್ನು ನಂಬಿದ್ರೂ ಮೋಸ ಮಾಡ್ತಾರೆ. ಇವರೇನೇ ಅಭಿಮಾನ ಇಟ್ಕೊಂಡ್ರು ಅದಕ್ಕೂ ಸಹ ಬೆಲೆ ಇಲ್ದಂಗೆ ಆಗಿದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ಹಾಗೆ ವಾಸ್ತು ಪರಿಶೀಲನೆಗೆ ಆಸಕ್ತಿ ಉಳ್ಳವರು, ಜಾತಕ ಬೇಕಾದವರು, ವಾಸ್ತೂಪ್ಲಾನ್ ಬೇಕಾದವರು ನನ್ನ ಡಿಸ್ಪ್ಲೇಲಿ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ. ನಮಸ್ಕಾರ.